ನಮಸ್ತೆ, ನಾನು MALLESH ಮಾತಾಡ್ತಾ ಇರೋದು ಶಿವಮೊಗ್ಗದಿಂದ, ಶಿವಮೊಗ್ಗ ಕರ್ನಾಟಕದಿಂದ. ಸೊ ನಮ್ಮ ಹೆಮ್ಮೆಯ ಇ ಎಲ್ ಎಫ್ ಕಂಪನಿಯ ಒಂದು ಪ್ರಾಡಕ್ಟ್ ನ ಒಬ್ಬರಿಗೆ ಕೊಟ್ಟಿದ್ವಿ, ಅಂದ್ರೆ ಪ್ರಾಡಕ್ಟ್ ಉಪಯೋಗಿಸೋದಕ್ಕೆ ಅಂತ ಕೊಟ್ಟಿದ್ವಿ. ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನ ಒಂದು ತಿಂಗಳಿಂದ ಪ್ರಾಡಕ್ಟ್ ನ ಕೊಟ್ಟಿದ್ವಿ. ಬಟ್ ಇವತ್ತು ಯಾವ ತರ ಉಪಯೋಗಿಸ್ತಾ ಇದಾರೆ ಪ್ರಾಡಕ್ಟ್ ನ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಬಂದ್ರೆ ಅದ್ಭುತವಾಗಿರ್ತಕ್ಕಂಥ ಒಂದು ರಿಸಲ್ಟ್ ಅನ್ನ ಅವ್ರು ನಮಗೆ ಶೇರ್ ಮಾಡ್ತಾ ಇದ್ದಾರೆ. ಅದ್ಭುತವಾಗಿರ್ತಕ್ಕಂಥ ವಿಷಯನ ನಮಗೆ ಇವತ್ತು ಶೇರ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ ಊರಿಗೆ ಬಂದಿದೀವಿ, ಯಾವ ಉದ್ದೇಶಕ್ಕೆ ಪ್ರಾಡಕ್ಟ್ ಅನ್ನ ಅವ್ರು ತಗೊಂಡಿದ್ದಾರೆ, ಎಷ್ಟು ತಿಂಗಳಿಂದ ಈ ಪ್ರಾಡಕ್ಟ್ ಅನ್ನ ಉಪಯೋಗಿಸ್ತಾ ಇದ್ದಾರೆ, ಅವ್ರಿಗೆ ಏನೆಲ್ಲ ರಿಸಲ್ಟ್ ಬಂತು, ಪ್ರಾಕ್ಟಿಕಲ್ ಆಗಿ ನೇರವಾಗಿ ನಾವು ಕಸ್ಟಮರ್ನೇ ಕೇಳೋಣ. ಓಕೆ, ನಮಸ್ತೆ ಮೇಡಮ್, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ.
ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಾ, ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ಪ್ರಫುಲ್ಲ ಅಂತ.
ಪ್ರಫುಲ್ಲ ಅಂತ ಹೇಳಿ. ಇದು ಯಾವ ಊರು ಮೇಡಮ್? ಇದು ಶಿವಮೊಗ್ಗನ?
ಶಿವಮೊಗ್ಗ.
ಶಿವಮೊಗ್ಗದ ಹತ್ರ ಇದು ಯಾವ ಏರಿಯಾ ಇದು?
ಹೊಸಮನೆ. ಹೊಸ
ಹೊಸ್ಮನೆ. ಓಕೆ ಮೇಡಮ್, ಈಗ ಒಂದು ತಿಂಗಳಿಂದ ನಮ್ಮ ಹೆಮ್ಮೆಯ ಕಂಪನಿಯ ಇ ಎಲ್ ಎಫ್ ಕಂಪನಿಯ ಒಂದು ಮ್ಯಾಗ್ನೆಟಿಕ್ ಬೆಡ್ ಅನ್ನ ನಾವು ನಿಮಗೆ ಕೊಟ್ಟಿದ್ವಿ, ಹೌದಲ್ವಾ?
ಹೌದು.
ಕೊಡೋದ್ಕಿಂತ ಮುಂಚೆ ನಿಮ್ಮಲ್ಲಿ ಏನೇನೆಲ್ಲ ಸಮಸ್ಯೆ ಇತ್ತು ಮೇಡಮ್? ಈ ಪ್ರಾಡಕ್ಟ್ ಉಪಯೋಗಿಸೋದ್ಕಿಂತ ಮುಂಚೆ ನಿಮ್ಮಲ್ಲಿ ಏನೇನೆಲ್ಲ ಸಮಸ್ಯೆ ಇತ್ತು?
ಮುಂಚೆ ನಿದ್ದೆ ಬರ್ತಾ ಇರಲಿಲ್ಲ ಸರಿಗೆ, ಮೈಕೈ ನೋವು, ಮೈಕೈ ನೋವಿತ್ತು, ಥೈರಾಯ್ಡ್ ಒಂದಿತ್ತು ನನಗೆ.
ಸರಿಯಾದ ನಿದ್ದೆ ಬರ್ತಾ ಇರ್ಲಿಲ್ಲ, ಮೈ ಕೈ ನೋವೆಲ್ಲ ಇರ್ತಾ ಇತ್ತು. ಹಾ, ನಿಮಗೆ ಮೇಜರ್ ಆಗಿರ್ತಕ್ಕಂಥದ್ದು ಥೈರಾಯ್ಡ್ ಸಮಸ್ಯೆ.
ಥೈರಾಯ್ಡ್ ಆ ಪ್ರಾಬ್ಲಮ್ ಇಂದಾನೆ ನಾವು ಬೆಡ್.
ಪ್ರಾಡಕ್ಟ್ ಎಷ್ಟು ತಿಂಗಳಾಯ್ತು ಮೇಡಮ್ ಇದನ್ನ ತಗೊಂಡು?
ನಾವೀಗ ಒಂದು ತಿಂಗಳಾಯ್ತು ಅಷ್ಟೇ ತಗೊಂಡು.
ಒಂದು ತಿಂಗಳಾಯ್ತಾ?
ಹೌದು.
ಈಗ ನಿಮಗೆ ಥೈರಾಯ್ಡ್ ಸಮಸ್ಯೆ ಅಂತ ಹೇಳಿದ್ರಲ್ಲ, ಇದಕ್ಕೆಲ್ಲ ಆಸ್ಪತ್ರೆಗೆಲ್ಲಾರು ತೋರಿಸಿದ್ರ ಮೇಡಮ್ ನೀವು?
ಈಗ ಒಂದು ವರ್ಷದಿಂದ ತೋರಿಸ್ತಾನೆ ಇದ್ದೆ.
ಒಂದು ವರ್ಷದಿಂದಲೂ ಕೂಡ ತೋರಿಸ್ತಾನೆ ಇದ್ದೀರಾ.
ಹೌದೌದು, ತೋರಿಸ್ತಾನೆ ಇದ್ದೆ. ಇವಾಗ ಮಾತ್ರೆ ನಾನು ಇಲ್ಲೇ ಒಂದೇ ಕಡೆನೆ ಹೋಗ್ತಾ ಇದ್ದಿದ್ದು.
ಯಾವೆಲ್ಲ ಆಸ್ಪತ್ರೆ ತೋರಿಸ್ತಾ ಇದ್ರಿ ಮೇಡಮ್ ಈಗ? ಒಂದೇ ಆಸ್ಪತ್ರೆಯಲ್ಲಿ ತೋರಿಸ್ತಾ ಇದ್ರೆ.
ಹೌದೌದು, ತೋರಿಸ್ತಾ ಇದ್ದೆ. ಒಂದು ವರ್ಷದಿಂದ ತೋರಿಸ್ತಾ ಇದ್ದೀವಿ.
ಎಷ್ಟೆಲ್ಲ ಖರ್ಚು ಮಾಡಿದ್ರಿ? ಎಷ್ಟೆಲ್ಲ ಖರ್ಚು ಮಾಡಿದ್ರಿ ಮೇಡಮ್ ನೀವು?
ಆಗಿದೆ ಸರ್, ಮಾಮೂಲಿ ಒಂದು ಮೂವತ್ತು ಸಾವಿರ ರೂಪಾಯಿ ಆಗಿರ್ಬೋದು.
ಒಂದ್ ಮೂವತ್ತರಿಂದ ನಲ್ವತ್ ಸಾವಿರ ರೂಪಾಯಿ ನಿಮ್ದು ಖರ್ಚಾಗಿದೆ ಒನ್ ಇಯರ್ ಇಂದನ. ಓಕೆ, ಆ ಈಗ ನಮ್ಮ ಹೆಮ್ಮೆಯ ಒಂದು ಇ ಎಲ್ ಎಫ್ ಕಂಪನಿಯ ಒಂದು ಪ್ರಾಡಕ್ಟ್ ನ ಮ್ಯಾಗ್ನೆಟಿಕ್ ಬೆಡ್ ನ ಉಪಯೋಗಿಸಿದ ನಂತರ ನಿಮ್ಮಲ್ಲಿ ಏನೇನ್ ಬದಲಾವಣೆ ಆಗ್ತಾ ಇದೆ?
ಏನೇನು ನಿದ್ದೆ ಚೆನ್ನಾಗಿ ಬರುತ್ತೆ, ಮೈಕೈ ನೋವೆಲ್ಲ ಏನೂ ಇಲ್ಲ, ಥೈರಾಯ್ಡ್ ಇದ್ದಿದ್ದು
ಈಗ ಈಗ ನಿದ್ದೆ ಕೂಡ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಈಗ ಮೈ ಕೈ ನೋವೆಲ್ಲ ಇವಾಗ ಕಂಪ್ಲೀಟ್ ಆಗಿ ಇಲ್ಲ ಅಂತಲೇ ಹೇಳ್ಬೋದು.
ಮೈಕೈ ನೋವೆಲ್ಲ ಏನೂ ಇಲ್ಲ, ಕಮ್ಮಿ ಆಗಿದೆ.
Yes madam, okay.
ಹಾಂ, ಥೈರಾಯ್ಡ್ ಈಗ ಮೊನ್ನೆ ಹೋಗಿದ್ದೆ ಇಪ್ಪತ್ತೇಳನೇ ತಾರೀಕಿಗೆ ರಿಪೋರ್ಟ್ ಮಾಡಿಸ್ಕೊಂಡು ನಾರ್ಮಲ್ ಬಂದಿದೆ.
ಥೈರಾಯ್ಡ್ ಹೆಂಗಿದೆ ಮೇಡಮ್? ಹಾ, Wow, super. ಅಂದ್ರೆ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಇವರು ಚೆಕ್ ಮಾಡ್ಸೋದಕ್ಕೆ ಅಂತ ಹೋಗಿದ್ದಾರೆ.
ಹೋಗಿದ್ದು
ಅಂದ್ರೆ ಥೈರಾಯ್ಡ್ ಯಾವ ತರ ಇದೆ, ಏನಾಗಿದೆ ಅಂತ ಚೆಕ್ ಮಾಡ್ಸೋಣ ಅಂತ ಹೋಗಿದ್ದಾರೆ.
ಹೋಗಿದ್ದಾರೆ, ಅದು ನಾರ್ಮಲ್ ಬಂದಿದೆ.
ಸೊ ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ, ಕಂಪ್ಲೀಟ್ ಆಗಿ ನಾರ್ಮಲ್ ಇದೆ, ಫೋರ್ ಪಾಯಿಂಟ್ ಡಬಲ್ ತ್ರೀ ಈ ತರ ನಾರ್ಮಲ್ ಇದೆ. ಸೊ ತುಂಬಾ ಖುಷಿ ಇದೆಯಲ್ಲ ಮೇಡಮ್ ಇದು?
ಹೌದೌದು
ಒಟ್ಟು ನಮ್ಮ ಕಂಪನಿಯ ಒಂದು ಪ್ರಾಡಕ್ಟ್ ನ ಥೈರಾಯ್ಡ್ ಇರ್ತಕ್ಕಂಥವರಿಗೆ, ಮಂಡಿ ನೋವು, ನಿದ್ದೆ ಬರ್ತಾ ಇಲ್ಲ ಅಂದ ಅಂದರಿಗೆ ನಾವು ಕೊಡ್ಬೋದಲ್ಲ ಪ್ರಾಡಕ್ಟ್ ಅನ್ನ?
ಹೌದೌದು, ಚೆನ್ನಾಗಿದೆ, ತಗೋಬೋದು.
ನಿಮಗಂತೂ ಖುಷಿ ಇದೆಯಲ್ಲ ಪ್ರಾಡಕ್ಟ್ ಬಗ್ಗೆ?
ಓ, ನಮ್ಗೆ ತುಂಬ ಖುಷಿ ಇದೆ ಸರ್.
ಓಕೆ ಓಕೆ, ಪ್ರತಿಯೊಬ್ಬರಿಗೂ ಕೂಡ ಇದೇ ಹೇಳುವಂತದ್ದು ನೋಡಿ, ಮೊಣಕಾಲ್ ನೋವು, ಮಂಡಿ ನೋವು ಇರ್ತಾ ಇದ್ದಂತರು, ನಿದ್ದೆ ಬರ್ತಾ ಇರ್ಲಿಲ್ಲ, ಸೊ ಥೈರಾಯ್ಡ್ ಇದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅಂತ ಸಮಯದಲ್ಲಿ ಇವರು ಕೂಡ ನಮ್ಮ ಒಂದು ಇ ಎಲ್ ಎಫ್ ಕಂಪನಿಯ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನ ಪರ್ಚೇಸ್ ಮಾಡಿದ್ರು. ಸೊ ತಗೊಂಡಿದ್ದಾರೆ ಇವ್ರ ಆರೋಗ್ಯಕ್ಕೋಸ್ಕರನ.
ಸೊ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಕೂಡ ಶೇರ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಹೇಳುವಂತ ಸಂದೇಶ ಒಂದೇ, ಎಲ್ಲರೂ ಕೂಡ ನಾವು ಪ್ರತಿಯೊಬ್ರು ಮನೆ ಮನೆಗೂ ಬೇಕಾಗಿರ್ತಕ್ಕಂಥ ಪ್ರಾಡಕ್ಟ್, ಪ್ರತಿಯೊಬ್ರು ಕೂಡ ನಾವು ಪ್ರಾಡಕ್ಟ್ ನ ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನ ಉಪಯೋಗಿಸಿ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. Okay, thank you, thank you thank you thank you sir.
Thank you sir.